ಓ ಮಲೆನಾಡಿನ ಮೈಸಿರೆ, ಆ ರವಿ ಜಾರಿಸುಗರೆ, ನನ್ನಯ ಆನಿಗೆ ನೀನೇಕೆ ಸಾಕ್ಷಿಗೆ, ನೀಡುವೆ ನನ್ನನ್ನು ಮೆಚ್ಚಿದ ಚೆಲುವಿಗೆ. ಓ ಮಲೆನಾಡಿನ ಮೈಸಿರೆ, ಆ ರವಿ ಜಾರಿಸುಗರೆ, ನನ್ನಯ ಆನಿಗೆ ನೀನೇಕೆ ಸಾಕ್ಷಿಗೆ, ನೀಡುವೆ ನನ್ನನ್ನು ಮೆಚ್ಚಿದ ಚೆಲುವಿಗೆ. ಆ ಗಂಗೆ ಆನೆಗೂ ಕೈ ಕೊಡು, ಪನ್ನೀರ ಮನಸ್ಸಲ್ಲಿ ಬರೆದಿಡು, ಅಂತರ್ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂ ನಾನು ನಿನ್ನ ಸ್ನೇಹಕ್ಕೆ ಮರಿಬೇಡವೇ. ಆ ರವಿ ಜಾರಿಸುಗರೆ, ನನ್ನಯ ಆನಿಗೆ ನೀನೇಕೆ ಸಾಕ್ಷಿಗೆ, ನೀಡುವೆ ನನ್ನನ್ನು ಮೆಚ್ಚಿದ ಚೆಲುವಿಗೆ. ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲಿಯಂತೆ ಪ್ರೇಮವು, ಮೇಘದ ದನಿಯಂತೆ, ವರ್ಷದ ಸೆರೆದಂತೆ ಧರಣಿಯು ಹಸಿರಂತೆ ಪ್ರೇಮವು. ಆ ದೇವರಾಣಿಗೆ ಕೈ ಕೊಡು, ಈ ಜ್ಯೋತಿ ಕಣ್ಣಲ್ಲಿ ನೆನಪಿಡು, ಆತ್ಮಕ್ಕೆ ಸಾವಿಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವಿಲ್ಲ ಎಂದು ಪ್ರೀತಿಸು, ಮರೆಯಬೇಡವು. ಓ ಮಲೆನಾಡಿನ ಮೈಸಿರೆ, ಆ ರವಿ ಜಾರಿಸುಗರೆ, ನನ್ನಯ ಆಣಿಗೆ ನೀನೇಕೆ ಸಾಕ್ಷಿಗೆ, ನೀಡುವೆ ನನ್ನನ್ನು ಮೆಚ್ಚಿದ ಚೆಲುವಿಗೆ. ಚಿತ್ರ ಚೈತ್ರ ಪ್ರೇಮಾಂಜಲಿ. ನೆಕ್ಸ್ಟ್ ಹಾಡು ಮಲೆನಾಡಿನ ಮೇಲೆ ಮುಗಿಲ ಮೇಲೆ, ಚಿತ್ರ ಮಲ್ಲಿಗೆ ಹೂ. ಓ ಓ ಮಲೆನಾಡಿನ ಮೇಲೆ ಮುಗಿಲ ಮಾಲೆ, ಓ ಮಲೆಲಾಚಿ ನೋಡು ಗಿರಿಯ ಬಾಳೆ, ಮುಡಿಯಲಿ ಮಲ್ಲಿಗೆವು ಎದೆಯಲ್ಲಿ ಪ್ರೇಮದವು, ಮೇಘರಾಜನೊಳಗೆ ಕಾದು ನಿಂತಿಯಳು. ಓ ಮಲೆನಾಡಿನ ಮೇಲೆ ಮುಗಿಲ ಮಾಲೆ, ಓ ಮುಗಿಲಾಚೆ ನೋಡು ಗಿರಿಯ ಬಾಳೆ. ಕಣ್ಣಿನ ಗೂಡಲ್ಲಿ ನಂದದ ದೀಪವು ಬೆಳಗಿಸಿ ಕಾದಿಯೋಳು, ವಿರಾದಿ ನುಡಿಯೋಳು, ರೆಪ್ಪೆಗಳ ಕಿರಣಗಳು ನುಡಿಯಂತಿಕೆ ಕವನಗಳು, ಓ ರಾಗವಾಗಿ ತಾಳವಾಗಿ ತಾನು ನಿಂತಿಯೋಳು. ಓ ಮಲೆನಾಡಿನ ಮೇಲೆ ಮುಗಿಲ ಮಾಲೆ, ಓ ಮುಗಿಲಾಚೆ ನೋಡು ಗಿರಿಯ ಬಾಳೆ.
ಗಂಗೆ ಕಡಲಾಗಿ ಕಡಲು ಮಿಗಿಲಾಗಿ ಸುರಿಸುವುದು ಮಳೆಯ ಬರೆಯೋದು ಕಡಲ ಗಂಗೆಯಲ್ಲಿ ಬಾರಮ್ಮ ಕಡಲಲ್ಲಿ ಸೇರಲು ನಾನು ನೀನು ಬೇರೆಯಾಗಿ ಮಾತೇ ಇಲ್ಲಮ್ಮ. ಓ ಮಲೆನಾಡಿನ ಮೇಲೆ ಮುಗಿಲ ಮಾಲೆ, ಓ ಮುಗಿಲಾಚೆ ನೋಡು ಗಿರಿಯ ಬಾಲೆ, ಮುಡಿಯಲಿ ಮಲ್ಲಿಗೆವು ಎದೆಯಲ್ಲಿ ಪ್ರೇಮದವು, ಮೇಘರಾಜನೊಳಗೆ ಕಾದು ನಿಂತಿಯೋಳು. Thank you so much.